ಬಂದೆ ಒಳಗೆ, ಊರಿಗೆ ಹೋಗುವ ಫೀಲಿಂಗ್ ಬರ್ತಾ ಉಂಟು. What is shocking! ನಾಲ್ಕು ಪುಸ್ತಕ ಇತ್ತು ಅಷ್ಟೇ, ತೆಳುವಾದ ನಾಲ್ಕು ಪುಸ್ತಕದಲ್ಲಿ ಡಿಗ್ರಿ ಮಾಡಿದ್ದೇನೆ.
ಎಂತ ಮಗ ಇದು ಔಟ್ಫಿಟ್ ನಿಂದು?
ನಮಸ್ಕಾರ ಎಲ್ಲರಿಗೂ, welcome back to my channel. ನಾನು ಸಂಜೆ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ. ಇವತ್ತು ಸಂಜೆಗೆ ನಮ್ಮ ಮನೆಗೆ ಪ್ರೀಸ್ಟ್ ಬರ್ತಿದ್ದಾರೆ, ನಮ್ಮ ಚರ್ಚ್ ಪ್ರೀಸ್ಟ್. ನಾವು ಅಯ್ಯ ಅಂತ ಕರೆಯುವುದು ಕನ್ನಡದಲ್ಲಿ. ಅವ್ರು ಬರ್ತಿದ್ದಾರೆ, ಹೋಮ್ ವಿಸಿಟ್ಗೆ ಬರ್ತಿದ್ದಾರೆ. ಪ್ರೇಯರ್ ಎಲ್ಲ ಆದ ನಂತರ ವಾಪಸ್ ಅಯ್ಯನ್ನು ಅವರ ಮನೆಗೆ ಬಿಡಲಿಕ್ಕೆ ಹೋಗ್ತಿದ್ದೇವೆ.
ಇವರೇ ನಮ್ಮ ಚರ್ಚಿನ ಅಯ್ಯ.
ಅವರು ಇರುವುದು ದುಬೈಯಲ್ಲಿ. ಹನ್ನೆರಡು ಗಂಟೆ ಆಗ್ತಾ ಬಂತು, ಇವರ ಬ್ರೇಕ್ ಡ್ಯಾನ್ಸ್ ನಡೀತಾ ಉಂಟು.
ನನ್ನೆದೆಯ ಬಾಂದಳದಿ ಚಿತ್ತಾರ ಬರೆದವಳೆ, ಸುತ್ತೇಳು ಲೋಕದಲ್ಲಿ ಮತ್ತೆಲ್ಲೂ ಸಿಗದವಳೆ, ನನ್ನೊಳಗೆ ಹಾಡಾಗಿ ಹರಿದವಳೆ. ಹ್ಮ್, ಆಹಾ.
ಇವತ್ತು ಸಂಡೇ ಮಾರ್ನಿಂಗ್ ಸಂಡೇ ಮಾರ್ನಿಂಗ್ ಹೊರಟಿದ್ದೇವೆ ನಾವು.
ಹಾಯ್,
ನನ್ನ ಅಂಕಲ್,
ನಾನು ಹೋಗುದು.
ನೀನು ಎಲ್ಲಿ ಹೋಗುದು ಅಜ್ಜ ಮನೆಗೆ, ನಿಲ್ಲು. ನನ್ನ ಅಂಕಲ್ ಪಾರ್ಸೆಲ್ ಕಳಿಸಿದ್ದಾರೆ. ಅವರ ಫ್ರೆಂಡ್ ಇದ್ದಾರಲ್ಲ ಪ್ಯಾಟು ಮಾಮ್, ಉಡುಪಿಯಲ್ಲಿ ನಾವು ಮನೆಗೆ ಹೋಗಿದ್ದೆವು. ಸೊ ಅವರೊಟ್ಟಿಗೆ ಪಾರ್ಸೆಲ್ ಕಳಿಸಿದ್ದಾರೆ. ಅವರು ಇವತ್ತು ಫ್ಲೈಟಲ್ಲಿ ಬರಲಿಕ್ಕೆ ದುಬೈಗೆ. ಸೊ ಪಾರ್ಸೆಲ್ ಕಲೆಕ್ಟ್ ಮಾಡಲಿಕ್ಕೆ ನಾವು ಈಗ ಏರ್ಪೋರ್ಟಿಗೆ ಹೋಗ್ತಾ ಇದ್ದೇವೆ, ನಾವು ಹಾಗೂ ನಮ್ಮ ದಿಬ್ಬನ. ನೋಡುವ, ಲೇಟ್ ಆಯ್ತು, ಅವ್ರು ಲ್ಯಾಂಡ್ ಆಗಿ ಆಗಿದೆ. ರಪಕ್ಕ ಹೋಗಿ ನಮ್ಮ ಕಾಟನ್ನು ತಗೊಂಡು ಬರಬೇಕು. ರಪ ರಪ ನಿನ್ನೆ ಹೇಳಿದವರು ನಮಗೆ ಎಂತೆಲ್ಲ ಬೇಕು ಅಂತೇಳಿ, ಬೇಕು ಪಕ್ಕ ಪಕ್ಕ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಿ ಅಂಕಲ್ ಕಲಿಸಿ ಕೊಟ್ಟಿದ್ದಾರೆ. ನೋಡುವ ಎಂತ ಉಂಟು ಪಾರ್ಸೆಲ್ ಒಳಗೆ ಅಂತೇಳಿ. ಹೋಗುವ ಬನ್ನಿ. ಯಾರದು ಡೈಲಾಗ್. ದುಬೈ ಏರ್ಪೋರ್ಟ್ ಅಂತ ಹೇಳಿದ ಮೇಲೆ ಮೂರು ಟರ್ಮಿನಲ್ ಉಂಟಾಯ್ತಾ. Terminal number one, two and three. Three ಖಾಲಿ ಎಮಿರೇಟ್ಸ್ ಫ್ಲೈಟಿಗೆ, ಟೂ ಅಲ್ಲಿ ಏರ್ ಇಂಡಿಯಾ ಎಕ್ಸ್ಪ್ರೆಸ್ ಜಾಸ್ತಿ ಬರುದು, ಒನ್ನಲ್ಲಿ ಉಳಿದವರೆಲ್ಲ ಬರುದು. ಈಗ ನಾವು ಟರ್ಮಿನಲ್ ಒನ್ ಪಾರ್ಕಿಂಗ್ ಏರಿಯಾಗೆ ಹೋಗ್ತಾ ಇದ್ದೇವೆ ಆಯ್ತಾ. ಮುಂಚೆ ಎಲ್ಲ ಮೇಲೆ ಹೋಗಿ ಪಾರ್ಕಿಂಗ್ ಮಾಡಿ ಸ್ವಲ್ಪ ಹೊತ್ತಲ್ಲಿ ಪಿಕಪ್ ಮಾಡಲಿಕ್ಕೆ ಬಿಡ್ತಿದ್ರು, ಎರಡು ನಿಮಿಷ ಕಾಯ್ಬೋದಿತ್ತು. ಈಗಂತೂ ಕಂಪಲ್ಸರಿ ಪಾರ್ಕಿಂಗ್ ಮಾಡಲೇಬೇಕು. ಪಾರ್ಕಿಂಗ್ ಏರಿಯಾಗೆ ಬಂದ ಕೂಡಲೇ ಇಲ್ಲೊಂದು ಬಟನ್ ಉಂಟು, ಪ್ರೆಸ್ ಮಾಡಿದ ಕೂಡಲೇ ಒಂದು ಚಿಟ್ ಬರ್ತದೆ, ನೀವು ಎಷ್ಟು ಗಂಟೆಗೆ ಒಳಗೆ ಹೋಗ್ತೀರಿ ಅಂತೇಳಿ ಅದು ರೆಕಾರ್ಡ್ ಆಗ್ತದೆ. ಇದುವೇ ದುಬೈ ಏರ್ಪೋರ್ಟಿನ ಪಾರ್ಕಿಂಗ್ ಏರಿಯಾ.
ಮುಟ್ಟಿದೆವು ಏರ್ಪೋರ್ಟ್. ಈಗ ಓಡುದು, ಲೇಟ್ ಆಯ್ತು. ಅವ್ರ ಪಾಪ ಬಂದು ಕಾಯ್ತಿದ್ದಾರೆ ಏನೋ. ಇಲ್ಲೇ ಕ್ರಾಸ್ ಮಾಡ್ಲಿಕ್ಕೆ ಝೀಬ್ರಾ ಕ್ರಾಸಿಂಗ್ ಅಲ್ಲಿ ಆಚೆ ಈಚೆ ಮಾಡಿದ್ರೆ ಫೈನ್. ಇದೆಲ್ಲ ಟ್ಯಾಕ್ಸಿ ಏರಿಯಾ. ಬಂದವ್ರ ಹತ್ರ ಗಾಡಿ ಇಲ್ಲದ್ರೆ ಈ ಟ್ಯಾಕ್ಸಿಯಲ್ಲಿ, ಇಲ್ಲದ್ರೆ ಇಂಥ ಗಾಡಿಯಲ್ಲಿ ಹೋಗ್ಬೋದು.
ಇಲ್ಲೆಲ್ಲ ಟ್ಯಾಕ್ಸೀಸ್ ಕಾಣುದು, ಇದು ಏರ್ಪೋರ್ಟ್ ಟ್ಯಾಕ್ಸೀಸ್. ಫೈನಲಿ ಏರ್ಪೋರ್ಟ್ ಒಳಗೆ ಬಂದೆವು. ಇದು ಎರೈವಲ್ ಏರಿಯಾ ಆಯ್ತಾ. ಎಲ್ಲರೂ ಸಹ ಇಲ್ಲಿಂದಲೇ ಹೊರಗೆ ಬರುದು ಟರ್ಮಿನಲ್ ಒನ್ ಅಲ್ಲಿ.
ಬಂದೆ ಒಳಗೆ, ಊರಿಗೆ ಹೋಗುವ ಫೀಲಿಂಗ್ ಬರ್ತಾ ಉಂಟು.
ಮತ್ತೆ ನಾನು ಏರ್ಪೋರ್ಟ್ ಅಲ್ಲಿ ಇದ್ದೆ.
ಏರ್ಪೋರ್ಟ್ ಅಲ್ಲಿ ಇದೆಯಾ? ಓಕೆ ಓಕೆ ಬಂದಿದ್ದೇವೆ, ಇನ್ನೂ ಸಹ ಬರಲಿಲ್ಲ, ಕಾಯ್ತಾ ಇದ್ದೇವೆ. ಯಾರಿಗಾದ್ರು ಸಹ ಹೂಗುಚ್ಛ ಕೊಟ್ಟು ನಿಲ್ಲಿಸುದಾದ್ರೆ.
ಯಾರಾಸ ಬರುವವರಿದ್ರೆ ಅವರಿಗೋಸ್ಕರ ಕಾಯುದು ಅದೊಂದು ಖುಷಿಯೇ ಬೇರೆ ಅಲ್ಲ, ಡಿಫ್ರೆಂಟ್ ಲೆವೆಲ್ ಖುಷಿ ಅಂತೇಳಿ ಹೇಳ್ಬೋದು. ನಮ್ಗೀಗ ಯಾರು ಸಹ ಇಲ್ಲ ಬರುವವರು, ನಾವು ಪಾರ್ಸೆಲ್ಗೆ ಕಾಯುದು, ಏನುಂಟು ಪಾರ್ಸೆಲ್ ಒಳಗೆ ಅಂತ ನೋಡುವ ಎಕ್ಸೈಟ್ಮೆಂಟ್.
ಬೆಳಿಗ್ಗೆ ದೋಸೆ ಚಟ್ನಿ ಮಾಡಿದೆ, ತಿನ್ಲಿಲ್ಲ. ಬರುವ ಗಡಿಬಿಡಿಯಲ್ಲಿ ಓಡಿ ಬಂದದೆ. ಈಗ ನನಗೆ ಫ್ಲೈಟಲ್ಲಿ ಹೋದಾಗ ಆಗ್ತಾ ಉಂಟು, ತಲೆಯೆಲ್ಲ ತಿರುಗುತ್ತಾ ಉಂಟು ಗಿರ್ಗಿಟಾಗಿ.
ದುಬೈ ಏರ್ಪೋರ್ಟ್ ಅಂತೂ one of the busiest airport ಅಂತೇಳಿ ಹೇಳ್ಬೋದು. ತುಂಬಾ ದೇಶದಿಂದ ತುಂಬಾ ಜನರು ಇಲ್ಲಿ ಟ್ರಾವೆಲ್ ಮಾಡ್ತಾರೆ. ಅರೈವಲ್ಸ್ ಆಚೆವೆ ತುಂಬಾ ಕಾರ್ ರೆಂಟಲ್ಸ್ ಅಂಗಡಿ ಎಲ್ಲ ಉಂಟು. ಯಾರ ಹತ್ರ ಗಾಡಿ ಇಲ್ಲ, ಟೂರಿಸ್ಟ್ನವ್ರು ಬರುದಾದ್ರೆ ಇಂಟರ್ನ್ಯಾಷನಲ್ ಲೈಸೆನ್ಸ್ ಮಾಡಿಸಿ ಬಂದ್ರೆ ಆಯ್ತು ಇಂಡಿಯಾದಿಂದ. ಇಲ್ಲಿ ಕಾರ್ ರೆಂಟ್ ಮಾಡಿ ಆರಾಮ್ಸೆ ತಿರುಗ್ಬೋದು. ನಿಮ್ಮ ಟ್ರಾನ್ಸ್ಪೋರ್ಟೇಷನ್ ಹಣ ಎಲ್ಲ, ಟ್ಯಾಕ್ಸಿ ಹಣ ಎಲ್ಲ ಉಳಿಸ್ಬೋದು. ಅರೈವಲ್ಸ್ ಅಲ್ಲಿ ನೋಡಿ ಅಂತೂ ನಂಗೆ ದೊಡ್ಡ ತೆಡಿಲೊಡಿತು ಮಾರೆ. ಪಾರ್ಸೆಲ್ ಬಂದಿತೋ, ಪಾರ್ಸೆಲ್ ಜೊತೆ ನನ್ನ ಫೇವ್ರೇಟ್ ಅಂಕಲ್ ಆದ ನವೀನ್ ಅಂಕಲ್ ಊರಿಂದ ಬಂದಿದ್ದಾರೆ ಮಾರೆ. ಬೊಂಬೈಯಿಂದ ನವೀನ್ ಅಂಕಲ್ ಬಂದಿದ್ದಾರೆ.
What is shocking!
Uncle ಬಂದದೆ ಬಂದದ್ದು ಮಾರೆ, ಇಂಗ್ಲಿಷ್ ಎಲ್ಲ ಗಟ್ಟಿಗೆ ಹೋಯ್ತು ನಂದು. ದೊಡ್ಡ ಶಾಕ್ ಆಯ್ತು ಸತ್ಯ ಸಹ.
ಅಂಕಲ್,
ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷದಿಂದ.
What a surprise, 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 surprise! ತುಂಬ ಖುಷಿ ಆಯಿತು. ಪಾರ್ಸೆಲ್ ಕಲೆಕ್ಟ್ ಮಾಡಲಿಕ್ಕೆ ಬಂದದ್ದು, ಅಂಕಲನ್ನೇ ಪಿಕಪ್ ಮಾಡಲಿಕ್ಕೆ ಬಂದದ್ದು ನಾವು. ಹೇಳಲೆಲ್ಲ ಮಾರೇವರು ಒಳ್ಳೆ ಇಲ್ಲಿಂದ ಶಾರ್ಜೆಗೆ ಹೋಗುವಾಗೆ ಬಂದಾರೆ ಬಾಂಬೆಯಿಂದ ದುಬೈಗೆ.
ಅಂಕಲ್ ಅಂದ್ರೆ ಇವರು ನನ್ನ ಮಮ್ಮಿಯ ಚಿಕ್ಕ ತಮ್ಮ. ಇವರಿಗೆ ದುಬೈಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದರಿಂದಾಗಿ ಅವರು ನಮ್ಮ ಪಾರ್ಸೆಲ್ ಜೊತೆನೆ ಬಂದಿದ್ದಾರೆ. ಫ್ಯಾಮಿಲಿ ಅವರು ಯಾರು ಸಹ ಬಂದ್ರೆ ಅದು ಖುಷಿಯೇ ಬೇರೆ ಅಲ್ಲ. ಒಂದು ತಾಸು ಪಾರ್ಕಿಂಗ್ಗೆ nine hundred and thirty six rupees ಆಯಿತು, ಅಂದ್ರೆ ಫಾರ್ಟಿ ದಿರಮ್. ವಾಪಸ್ ಮನೆಗೆ ಹೋಗ್ತಾ ಇದ್ದೇವೆ ಅಂಕಲ್ ಅನ್ನು ತಕೊಂಡು, ಜೊತೆಗೆ ನಮ್ಮ ಪಾರ್ಸೆಲ್ಸ್ ಉಂಟು ಡಿಕ್ಕಿಯಲ್ಲಿ. ಎಷ್ಟು ಖುಷಿ ಆಗ್ತಾ ಉಂಟು ನಂಗೆ ಹೇಳಲಿಕ್ಕೆ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಆಗುಲ್ಲ. ಸ್ಪೀಚ್ಲೆಸ್ ಮಾರೆ, ಸ್ಪೀಚ್ಲೆಸ್.
ಇವತ್ತು ಕಿಯಾರನ ಸ್ಕೂಲಲ್ಲಿ ಅವಳ ಅವಳಿಗೆ ಬುಕ್ಸ್ ಮತ್ತೆ ಯೂನಿಫಾರ್ಮ್ ಕೊಡ್ತಾರೆ. ಎಲ್ ಕೆ ಜಿದು ಯೂನಿಫಾರ್ಮ್ ಹಾಗೂ ಬುಕ್ಸ್ ಅದನ್ನು ಕಲೆಕ್ಟ್ ಮಾಡಲಿಕ್ಕೆ ಇವತ್ತು ಕರೆದಿದ್ದಾರೆ. Nine thirty to four thirty. ಈಗ ಆಲ್ರೆಡಿ ಒನ್ ಆಗ್ತಾ ಬಂತು, ಹೋಗಿ ಕಲೆಕ್ಟ್ ಮಾಡಬೇಕು. ಅಂದರೆ ತುಂಬ ದೂರ ಅಲ್ಲ, ಇವಳ ಸೈಜ್ ಸಿಕ್ಕುದಿಲ್ಲ. ಸೊ ಅದಕ್ಕೆ ಸ್ವಲ್ಪ ಹೋಗಿ ನೋಡುವ ಅಂತೇಳಿ.
ಯಾಕೆ ಮಮ್ಮಿ ಯೂನಿಫಾರ್ಮ್ ಹಾಕುದು?
ಯೂನಿಫಾರ್ಮ್ ಹಾಕ್ಬೇಕು, ಎಲ್ಲರೂ ಸಹ ಹಾಕ್ತಾರೆ ಇಲ್ಲಿ. ಗುಜಿರಿ ಪೆಜ್ಜು ಅವ್ರು ಸಹ ಯೂನಿಫಾರ್ಮ್ ಹಾಕಿಯೇ ಪೆಜ್ಜು.
ಇಲ್ಲ.
ಎಲ್ಲರೂ ಸಹ ಯೂನಿಫಾರ್ಮ್ ಹಾಕ್ಲೇಬೇಕು ಇಲ್ಲಿ, ಅದು ನಿಯಮ.
ಇಲ್ಲ.
ನಿಯಮ ಹೇಳು,
ನ್ಯಾಯ.
ನಿಯಮೇ ಅಲ್ಲ, ನಿಯಮ.
ನ್ಯಾಯ.
That's right. ಹೋಗುವ ಶಾಲೆಗೆ.
ಇಲ್ಲಿ ಎಲ್ಲ ಕಡೆ ಸ್ಕೂಲ್ಸ್ ಏರಿಯಾ ಅಂತ ಇರ್ತದೆ, ಅಂದ್ರೆ ಒಂದು ಏರಿಯಾದಲ್ಲಿ ತುಂಬಾ ಸ್ಕೂಲ್ಸ್ ಇರ್ತದೆ. ಇದು ಅಜ್ಮಾನ್ದು ಸ್ಕೂಲ್ ಏರಿಯಾ ಅಂತ ಹೇಳ್ಬೋದು, one of the school area. ಇಲ್ಲಿ ತುಂಬಾ ಸ್ಕೂಲ್ಸ್ ಉಂಟು. ಅಂತೂ ಇಂತೂ ಸ್ಕೂಲ್ ಮುಟ್ಟಿದೆವು. ಸ್ಕೂಲಲ್ಲಿ ರೇಷನ್ಗೆ ನಿಂತಾಗೆ ದೊಡ್ಡ ಲೈನ್ ಮಾರೆ.
ಇದೇನ್ ಎಂತ ಮಗ ಇದು ಔಟ್ಫಿಟ್ ನಿಂದು? ನೀನು ಬಟ್ಟೆ ಒಳಗಿದ್ಯಾ, ಬಟ್ಟೆ ನಿನ್ನೊಳಗೆ ಉಂಟು, ಅರ್ಥ ಆಗುದಿಲ್ಲ. ಏ ಗೊಂಗ ಗೊಂಗ ಔಟ್ಫಿಟ್ ಆಗಿ ಉಂಟು. ಸರಿ ಆಲ್ಟರ್ ಮಾಡ್ಲಿಕ್ಕೆ ಉಂಟಿದನು.
ಬುಕ್ಸ್ ಹಾಗೂ ಯೂನಿಫಾರ್ಮ್ ತಕೊಂಡಾಯ್ತು. ಎಷ್ಟು ರೇಟ್ ಆಯ್ತು ಮನೆಗೆ ಹೋಗಿ ಹೇಳ್ತೇನೆ ಆಯ್ತಾ.
ಬುಕ್ಸ್ ಎಲ್ಲ ತಕೊಂಡಾಯ್ತು, ಯೂನಿಫಾರ್ಮ್ ತಕೊಂಡಾಯ್ತು. ಒಳ್ಳೆ ಎಂ ಬಿ ಬಿ ಎಸ್ ಮಾಡುವಾಗೆ ಉಂಟು ನನ್ನ ಮಗಳು. ಅಷ್ಟು ರಾಶಿ ಬುಕ್, ನಾಲ್ಕು ಗಮ್ಮು ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ಅಂಟಿಸ್ತಾಳೆ ಎನ್ನು ದೇವರೇ ಬಲ್ಲ. ಅಯ್ಯ ಪಯ್ಯ,
ತುಂಬಾ ಬಿಸಿಲು ಉಂಟು ಮಾಮ.
ಬಿಸಿಲು ಉಂಟು. ನಾವಿಲ್ಲಿ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಇದ್ದೇವಾ? ಇದು ಗಲ್ಫ್ ಮಗ, ಬಾ.
ಇದುವೇ ಕಿಯಾರನ ಸ್ಕೂಲ್.
ನಾನ್ ಸಹ ಡಿಗ್ರಿ ಮಾಡಿದ್ದೇನೆ. ನಮ್ಮ ಟೈಮಲ್ಲಿ ನಾಲ್ಕು ಪುಸ್ತಕ ಇತ್ತು ಅಷ್ಟೇ, ತೆಳುವಾದ ನಾಲ್ಕು ಪುಸ್ತಕದಲ್ಲಿ ಡಿಗ್ರಿ ಮಾಡಿದ್ದೇನೆ. ಎಲ್ ಕೆ ಜಿಗೆ ಅಡ್ಮಿಷನ್ ಮಾಡಿದ, ಎಂ ಬಿ ಬಿ ಎಸ್ಗೆ ಎನ್ರೋಲ್ ಮಾಡಿದನ, ನನಗೆ ಕನ್ಫ್ಯೂಷನ್ ಆಗಿದೆ. ಎಂತ ಬುಕ್, ನಾಲ್ಕು ಗಮ್ಮು ಕೊಟ್ಟಿದ್ದಾರೆ, ಇನ್ನು ಯಾರನ್ನೆಲ್ಲ ಗೋಡೆಗೆ ಅಂಟಿಸ್ತಾಳ ದೇವರೇ ಬಲ್ಲ.
ನಾನು cooking, chocolate cooking.
Chocolate cooking ಅಲ್ಲ, ಅಲ್ಲಿ ಬುಕ್ ಕೊಟ್ಟಿದ್ದಾರೆ ಒಂದು ಕಂದೆಲು ಬುಕ್. ಇನ್ನು ಬರೀಲಿಕ್ಕೆ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಸರಿ ಬರೀಲಿಕ್ಕೆ.
ಇಲ್ಲ.
ಅದೇ ಬುಕ್ ಎಂತ ಉಪ್ಪಡಾಕ್ಲಿಕ್ಕೆ ತಂದದ? ಇಷ್ಟು ಕೊಟ್ಟಿದ್ದಾರೆ. ಪುನಃ ಕ್ರೇಯಾನ್ಸ್ ಅಂತೆ, ಕ್ಲೇ ಅಂತೆ, ಫೈಲ್ ಬೇರೆ. ನಾನು ಆಫೀಸಲ್ಲಿ ಸಮೇತ ಅಷ್ಟು ದೊಡ್ಡ ಫೈಲ್ ನೋಡ್ಲಿಲ್ಲ. ಎಲ್ ಕೆ ಜಿಗೆ ಇಷ್ಟು ದೊಡ್ಡ ಫೈಲ್ ಕೊಟ್ಟಿದ್ದಾರೆ.
Erasable clay.
ಇದೆಲ್ಲ ಕಟ್ ಆ್ಯಂಡ್ ಪೇಸ್ಟ್ ಸ್ಟಿಕ್ಕರ್ ಅಂತೆ, ಎಲ್ಲೆಲ್ಲಿ ಪೇಸ್ಟ್ ಮಾಡ್ತಾಳ. ಇದು ನಾಲ್ಕು ಫೈಲ್.
ಇದೆಂತ ಹೋಮ್ವರ್ಕ್ ಈಗ?
ಹಾಂ, ಹೋಮ್ವರ್ಕಿಗೆ. ಅಂಕಲ್ ಸಹ ಸ್ಪೀಚ್ಲೆಸ್ ಆಗಿದ್ದಾರೆ ಬುಕ್ಕನ್ನೆಲ್ಲ ನೋಡಿ.
ಇದು
ಫೈಲ್, ಪುನಃ ಇದೊಂದು ಪ್ಲಾಸ್ಟಿಕ್ ಫೈಲ್,
ಫಸ್ಟ್ ಟೈಮ್ ಅಲ್ಲ ಸ್ಕೂಲಿಗೆ.
ಮತ್ತು ಎರಡು ಕಲರಿಂಗ್ ಬುಕ್. ಇದು ಟೆಕ್ಸ್ಟ್ ಬುಕ್ಸ್ ಎಲ್ಲ, ಇದರಲ್ಲಿ ಆರು ಸೆಟ್ ಉಂಟು ಇದರೊಳಗೆ. ಮತ್ತು ಇದೊಂದು ಗ್ಲಿಟ್ಟರ್ ಎಂಥದೋ ಒಂದು ಪೇಪರ್ ರೀತಿಯಲ್ಲಿ ಕ್ರಾಫ್ಟ್ ಮಾಡಲಿಕ್ಕೆ. ಇದೆಲ್ಲ ನಾವು ಡಿಗ್ರಿಯಲ್ಲಿ ಸಮೇತ ಯೂಸ್ ಮಾಡಲಿಲ್ಲ, ಇವರಿಗೆ ಎಲ್ ಕೆ ಜಿಗೆ ಕೊಟ್ಟಿದ್ದಾರೆ. ಇದು ಬೋರ್ಡ್ ಅಂತೆ, ಇದನ್ನು ಬರೀಲಿಕ್ಕೆ, ಇದರಲ್ಲಿ ಬರೀಲಿಕ್ಕೆ. ಇದೊಂದು ಬಾಕ್ಸ್ ಫೈಲ್, ನಮ್ಮ ಆಫೀಸಲ್ಲಿ ಸಮೇತ ಇಷ್ಟು ದೊಡ್ಡ ಫೈಲ್ ಇರಲಿಲ್ಲ. ಇದೊಂದು ಕ್ಲಿಂಗ್ ಫಿಲ್ಮ್ ಆಗಿ ಉಂಟು, ಎಂತ ಗೊತ್ತಿಲ್ಲ. ನಾಲ್ಕು ಗಮ್, ಕ್ಲೇ, ಮತ್ತು ಕಲರ್ ಪೆನ್ಸಿಲ್, ಸೀಸರ್ಸ್, ಇರೇಸರ್ಸ್, ಮತ್ತು ಕ್ರೇಯಾನ್ಸ್, ಇಷ್ಟೆಲ್ಲ ಐಟಮ್ ಕೊಟ್ಟಿದ್ದಾರೆ. ಇದು ನನಗೆ ಕಲೀಲಿಕ ಅವಳಿಗೆ ಕಲೀಲಿಕ ಅರ್ಥ ಆಗುದಿಲ್ಲ ಮಾರೆ. ಅಂಕಲ್ ಪ್ಯಾಟು ಮಾಮ್ ಬರ್ತಾರಂತ ಹೇಳುವಾಗ ನಾನು ಎಲ್ಲ ಅಮೆಝಾನಿಂದ ಆರ್ಡರ್ ಮಾಡಿದ್ದೆ ಆಯ್ತಾ. ಇದೊಂದು ಹೆವಿ ಸ್ಟೀಲ್ ಪಾತ್ರೆ ಪ್ರೆಸ್ಟೀಜ್ನವ್ರದ್ದು. ಒನ್ ತೌಸಂಡ್ ಸೆವೆನ್ ಹಂಡ್ರೆಡ್ಗೆ ಎರಡು ಪಾತ್ರೆ ಸಿಕ್ಕಿತು. ಸೇಮ್ ಲಿಡ್ ಎರಡು ಪಾತ್ರೆಗೆ ಸಹ, ಮಾತ್ರ ಹೆವಿ ಸ್ಟೀಲ್, ತುಂಬ ಒಳ್ಳೆ ಉಂಟು. ನಾನು ಹೆಚ್ಚಾಗಿ ಅಯನ್ ಸ್ಟೀಲ್ ಇಲ್ಲದ್ರೆ ಮಣ್ಣಿನ ಪಾತ್ರೆ ಯೂಸ್ ಮಾಡೋದು, ತುಂಬಾ ಯೂಸ್ ಆಗ್ತದೆ, ಎಂತ ಸಹ ಮಾಡ್ಬೋದು. ಹೆವಿ ಸ್ಟೀಲ್ ಇದ್ದರೆ ಕರಂಚುದಿಲ್ಲ ಬೇಗನೆ. ಇದನ್ನು ತರಿಸಿದೆ. ಮತ್ತು sugar free, very important tea ಕಾಫಿಗೆ ನಾವು ಇದನ್ನು ಯೂಸ್ ಮಾಡೋದು, ಶುಗರ್ ಕಮ್ಮಿ ಯೂಸ್ ಮಾಡೋದು. ಮತ್ತು ಮಿಲೆಟ್ ನೂಡಲ್ಸ್, ಇದು ಕಿಯಾರ ತಿಂತಾಳೆ, ಅವಳಿಗೆ ನೂಡಲ್ಸ್ ಬೇಕಿದ್ದಾಗ ನಾನು ಮಿಲೆಟ್ ನೂಡಲ್ಸ್ ಮಾಡಿ ಕೊಡ್ತೇನೆ. ಮತ್ತು ಕಿಯಾರಾಗೆ ಟೂತ್ ಪೇಸ್ಟ್, ಇಲ್ಲಿ ಹ ಮಕ್ಕಳಿರುವವರು ಹಲ್ಲು ಉಜ್ಜುತ್ತಾರೆ, ಇಲ್ಲಿ ಟೂತ್ ಪೇಸ್ಟ್ ಸಿಕ್ಕುದಿಲ್ಲ ಅಂತಿಲ್ಲ ಅಲ್ಲ, ಇಲ್ಲಿ ಒಂದು ಡಿಫ್ರೆಂಟ್ ಫ್ಲೇವರ್ ಸಿಗ್ತದೆ ಊರಲ್ಲಿ, ಅದಕ್ಕೆ ನಾನು ಅಲ್ಲಿಂದ ತರಿಸಿದ್ದು. ಮತ್ತು ನಮ್ಮ ಹಲ್ಲುಗಳನ್ನು ಕರೆಕ್ಟ್ ಗಟ್ಟಿ ಇಡಲಿಕ್ಕೆ ಕೋಲ್ಗೇಟ್ ವೇದ್ ಶಕ್ತಿ, ಇದು ರಿಯಲಿ ಹೆಲ್ಪ್ಫುಲ್ಲ. ಇದು ನನ್ನ ಫ್ರೆಂಡ್ನ ತಾಯಿ ಹೇಳಿ ನನಗೆ ಗೊತ್ತು, ಎಡ್ಬಗ್ ಅಂತೇಳಿದ್ದಾರಲ್ಲ, ಅವರ ಮಮ್ಮಿ ಇಲ್ಲಿ ಬಂದಾಗ ಯೂಸ್ ಮಾಡ್ತಿದ್ರು. ಸೊ ಅವರಿಂದ ನಾನು ಇದು ಸ್ಟಾರ್ಟ್ ಮಾಡಿದ್ದು ಯೂಸ್ ಮಾಡಲಿಕ್ಕೆ. ಮತ್ತೆ ಸ್ಟಾರ್ಟ್ ಮಾಡಿದ್ದು ಮಾಡಿದೆ ಮಾರೆ. ಇದು ನಂದು ಫೇವ್ರೆಟ್ ಟೂತ್ ಪೇಸ್ಟ್ ಈಗ, ತುಂಬ ಒಳ್ಳೆ ಆಗ್ತದೆ ಹಲ್ಲು ನೋವೆಲ್ಲ ಇದ್ದರೆ. ಮತ್ತು ಡಾರ್ಕ್ ಚಾಕ್ಲೇಟ್ಸ್ ಎರಡು ಆರ್ಡರ್ ಮಾಡಿದ್ದೆ. ಆ್ಯಕ್ಚುಲಿ ನನಗೆ ಬೇಕಿದ್ದ ಬ್ರ್ಯಾಂಡ್ ಸಿಗಲಿಲ್ಲ, ನಾ ಕೇಳಿದ್ಲು ಇದು ಬ್ರ್ಯಾಂಡ್ ಅಷ್ಟು ಒಳ್ಳೆ ಅಲ್ಲ, ಬಟ್ ಸ್ಟಿಲ್ ಒಂದು ಸದ್ಯಕ್ಕೆ ಆಗ್ತದಂತೇಳಿ ನಾನು ಡಾರ್ಕ್ ಚಾಕ್ಲೇಟ್ ತಗೊಂಡೆ ಎರಡು ಬಾರ್. ಮತ್ತು ಕಿಯಾರಾಗಿ ವಿಟಮಿನ್ ಡಿ, ಇಲ್ಲಿ ವಿಟಮಿನ್ ಡಿ ತುಂಬ ಎಕ್ಸ್ಪೆನ್ಸಿವ್. ಮತ್ತು ಐದು ವರ್ಷವರೆಗೆ ವಿಟಮಿನ್ ಡಿ ಕೊಡಲೇಬೇಕು ಮಕ್ಕಳಿಗೆ, ಅದಕ್ಕೆ ಊರಿಂದ ತರಿಸಿದೆ. ಇದಕ್ಕೆ ತರ್ಟಿ ಏಯ್ಟ್ ರುಪೀಸ್, ಇಲ್ಲೆಲ್ಲ ಸಿಕ್ಸ್ಟಿ ಸೆವೆಂಟಿ ದಿರಮ್ ಇರ್ತದೆ, ಅಂದರೆ ಎಷ್ಟು ಒಂದು ಸಾವಿರದ ಇನ್ನೂರೆಲ್ಲ ಇರ್ತದೆ. ತುಂಬ ಎಕ್ಸ್ಪೆನ್ಸಿವ್ ಇಲ್ಲಿ ವಿಟಮಿನ್ ಡಿ, ಯಾಕೆಂದರೆ ಇಲ್ಲಿ ವಿಟಮಿನ್ ಡಿ ಡೆಫಿಷಿಯನ್ಸಿ ತುಂಬ ಕಾಮನ್ ಮಕ್ಕಳಿಗೆ. ಇದರ ಜೊತೆ ಅಂಕಲ್ ಕಲ್ಲು ಅಂತ ತಗೊಂಡು ಬಂದರೆ, ನಮ್ಮ ಎಕ್ವೇರಿಯಂಗೆ ಬೇಕಾದ ಕಲ್ಲು, ಇದರಲ್ಲಿ ಕಲ್ಲು ಉಂಟು. ಮತ್ತೆ ಗಿಡಗಳನ್ನು ಸಹ ತಂದರೆ ಅಂಕಲ್, ಅವರ ಲೈವ್ ಎಕ್ವೇರಿಯಮಿಂದ ಕೆಲವು ಗಿಡಗಳನ್ನು ಸಹ ತಂದರೆ ನಮ್ಮ ಲೈವ್ ಎಕ್ವೇರಿಯಂಗೆ.
ಅಂಕಲ್ ಬಂದದ್ದು ತುಂಬ ತುಂಬ ಖುಷಿ ಆಯಿತು. ನಮ್ಮವ್ರು ಯಾರು ಸಹ ಬರುವಾಗ ಖುಷಿ ಅಲ್ಲ, ಎಸ್ಪೆಷಲಿ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರುವಾಗ ಖುಷಿ. ನಮ್ಮಂತ ಗಲ್ಫಲ್ಲಿ ಇರುವವ್ರಿಗೆ ಇಲ್ಲದೆ ದೂರ ಇರುವವ್ರಿಗೆ ಯಾರಾದ್ರೂ ಫ್ಯಾಮಿಲಿ ಅವ್ರು ಬಂದರೆ ಖುಷಿಯೋ ಖುಷಿ, ಹಬ್ಬವೇ. ಹಬ್ಬಗೆ ಹೇಗೆ ಖುಷಿಯಲ್ಲಿರ್ತೇವೆ ಹಾಗೆವೇ. ಸೊ ತುಂಬ ಖುಷಿ ಆಯಿತು ಅಂಕಲ್ ಬಂದದ್ದು. ಅವ್ರು ಬಂದದ್ದು ಅವರ ಕೆಲಸಕ್ಕೆ, ಆದರೆ ಇರ್ತಾರೆ ನಮ್ಮ ಜೊತೆ. ಆದರೆ ಮೋಸ್ಟ್ ಆಫ್ the times ಅವರವರ ಕೆಲಸದಲ್ಲಿ ಬ್ಯುಸಿ ಇರ್ತಾರೆ. ಬಟ್ ಆದಷ್ಟು ಟೈಮ್ ನಮ್ಮೊಟ್ಟಿಗೆ ತಿರ್ಗಲಿಕ್ಕೆ ಸಹ ಪ್ರಯತ್ನ ಪಡ್ತಾರಂತ ಹೇಳಿದ್ರು. ಆದರೆ ಅವರ ಕೆಲಸ ಫಿನಿಶ್ ಆದ ಮೇಲೆ. ಯಾರನ್ನ ಸ್ಕೂಲ್ ಯೂನಿಫಾರ್ಮ್ ಎಲ್ಲ ತಂದೆ, ಆ ಯೂನಿಫಾರ್ಮ್ ಚಿಕ್ಕದಂದ್ರೆ ಅದೇ ಫಸ್ಟ್ ಸೈಜ್ ಅದು. ಆದರೆ ಕಿಯಾರಾಗೆ ಈ ಎರಡು ಕಿಯಾರ ಹೋಗ್ಬೋದು ಅದರೊಳಗೆ, ಅಷ್ಟು ಲೂಸ್ ಉಂಟು. ಟೇಲರ್ಗಂತೂ ಅಲಕ್ಕ ಕೆಲಸ ಉಂಟು ಅದರಲ್ಲಿ, ತುಂಬ ಫಿಟ್ಟಿಂಗ್ ಎಲ್ಲ ಭಯಂಕರ. ಅದು ಫುಲ್ ಶೇಪೇ ಹೋಗಿದೆ ಆ ಯೂನಿಫಾರ್ಮ್, ಶೇಪ್ ಇಲ್ಲ, ಒಟ್ಟಾರೆ ಗೋಣಿ ಚೀಲ ಹಾಕಿದಾಗೆ ಉಂಟು. ಈಗ ಎಲ್ಲ ಶೇಪ್ ಎಲ್ಲ ಕೊಟ್ಟು ಸ್ವಲ್ಪ ಸರಿ ಹೊಲಿಸ್ಬೇಕು. ಇಲ್ಲಿ ತುಂಬ ಬಂಗಾಲಿ ಟೇಲರ್ಸ್ ಎಲ್ಲ ಇದ್ದಾರೆ. ಆ ಬಂಗಾಳಿ ಅಣ್ಣಗೆ ಎಕ್ಸ್ಪ್ಲೇನ್ ಮಾಡಿ ಇವಳಿಗೆ ಒಳ್ಳೆ ರೀತಿಯಲ್ಲಿ ಹೊಲಿಸ್ಬೇಕು ಅವಳ ಯೂನಿಫಾರ್ಮ್ ಔಟ್ಫಿಟ್ ಅನ್ನು. ಬಾಕಿ ಬೇರೆ ಬೆಲ್ಟ್ ಎಲ್ಲ ಸರಿ ಆಗ್ತದೆ, ಖಾಲಿ ಯೂನಿಫಾರ್ಮ್ದು ಸ್ವಲ್ಪ ಪ್ರಾಬ್ಲಮ್ ಉಂಟು, ಅದು ಆಲ್ಟ್ರೇಷನ್ ಮಾಡಬೇಕಾಗ್ತದೆ. ಕಿಯಾರದು ಬುಕ್ಸ್ ಹಾಗೂ ಯೂನಿಫಾರ್ಮ್ ಟೋಟಲ್ ಆಗಿ ಎಲ್ಲ ಸೇರಿಸಿ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಆಯಿತು. ಅಂದರೆ ಇಲ್ಲಿದು close to close one thousand two hundred dirham, ಅದು ಊರ್ದು ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್. ತುಂಬ ಎಕ್ಸ್ಪೆನ್ಸಿವ್ ಇಲ್ಲಿ, ಎಜುಕೇಷನ್ ಎಕ್ಸ್ಪೆನ್ಸಿವ್. ಅದರಿಂದಾಗಿ ತುಂಬ ಮಕ್ಕಳು ಊರಲ್ಲಿ ಕಲಿತಾರೆ. ಯಾಕಂದರೆ ಊರಲ್ಲಿ ತುಂಬ ಕಮ್ಮಿ ಸಹ ಹಾಗೂ ಕ್ವಾಲಿಟಿ ಎಜುಕೇಷನ್ ಸಹ ಸಿಗ್ತದೆ ಅಂತೇಳಿ ಹೇಳ್ಬೋದು. ಇಲ್ಲಿ ಸಹ ಕ್ವಾಲಿಟಿ ಸಿಗ್ತದೆ, ಆದರೆ ತುಂಬ ಓವರ್ ಪ್ರೈಸ್ಡ್ ಅಂತೇಳಿ ಹೇಳ್ಬೋದು. ಅದೆಂತ ಮಾಡೋದು, ಫ್ಯಾಮಿಲಿ ಜೊತೆ ಎಲ್ಲ ಸಹ ಸರ್ವೈವ್ ಆಗಬೇಕಾದ್ರೆ ಸ್ವಲ್ಪ ಖರ್ಚು ಮಾಡಲೇಬೇಕಲ್ಲ. ಮಕ್ಕಳು ಒಂದು ಒಳ್ಳೆ ರೀತಿಯಲ್ಲಿ ಬೆಳೀಲಿ, ಒಳ್ಳೆ ರೀತಿಯಲ್ಲಿ ಒಂದು ಒಳ್ಳೆ ಸ್ಟೇಜಿಗೆ ಬರಲಿ ಅಂತೇಳಿ ತಂದೆ ತಾಯಾದ ನಮ್ಮ ಕರ್ತವ್ಯ ಅಲ್ಲ. ನಾವು ಮಾಡೋದು ಎಫರ್ಟ್ಸ್ ಅಂತೂ ಫುಲ್ ಆನ್ ಎಫರ್ಟ್ಸ್ ಕೊಡಬೇಕು. ಮತ್ತೆ ಮಕ್ಕಳ ಮೇಲೆ ಉಂಟು, ಮಕ್ಕಳು ಕಲಿಯುವವರಿದ್ರೆ ಎಲ್ಲಿ ಸಹ ಕಲಿತಾರೆ. ಗೌರ್ಮೆಂಟ್ ಸ್ಕೂಲಲ್ಲಿ ಸಹ ಕಲ್ತವರೆಲ್ಲ ಹುಷಾರಿರ್ತಾರಲ್ಲ. ಕಿಯಾರನ್ನು ನಾವು ಇಂಡಿಯನ್ ಕರಿಕುಲಮ್ಗೆ ಸೇರಿಸಿದ್ದೇವೆ. ನಾವು ಯಾವಾಗ ಸಹ ಊರಿಗೆ ಹೋಗುದಿದ್ದರೆ ಅವಳಿಗೆ ಹೆಲ್ಪ್ಫುಲ್ ಆಗಲಿ ಅಂತೇಳಿ. ಬ್ರಿಟಿಷ್ದವ್ರದ್ದು ಟೀಚಿಂಗ್ ಮೆಥಡೇ ಬೇರೆ, ಅದರಿಂದಾಗಿ ನನಗೆ ಅವಳಿಗೆ ಇಂಡಿಯನ್ ಕರಿಕ್ಯುಲಮಲ್ಲಿ ಕಲಿಸ್ಬೇಕಂತೇಳಿ ತುಂಬ ಆಸೆ ಇತ್ತು. ಅದರಿಂದಾಗಿ ಅವಳನ್ನು ಇಂಡಿಯನ್ ಕರಿಕ್ಯುಲಮಲ್ಲಿಗೆ ಹಾಕಿದ್ದೇವೆ, ಸಿ ಬಿ ಎಸ್ ಸಿ ಕರಿಕ್ಯುಲಮ್ಗೆ ಹಾಕಿದ್ದೇವೆ. ಈ ವ್ಲಾಗನ್ನು ನಾನು ಇಲ್ಲೇ ಎಂಡ್ ಮಾಡ್ತೇನೆ ಆಯ್ತಾ. ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಕಮೆಂಟ್ ಹಾಗೂ ಶೇರ್ ಮಾಡ್ಲಿಕ್ಕಂತೂ ಮರಿಬೇಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ, ಅಷ್ಟರವರೆಗೆ take care, bye bye.
Here we meet once again.